Hello everyone, welcome back to Manassu Kannada vlogs. ಪ್ರತಿದಿನ ಪಂಚಾಂಗವನ್ನು ಪರಿಶೀಲಿಸುವುದರಿಂದ ಶುಭ ಸಮಯಗಳ ಬಗ್ಗೆ ಹಾಗೇನೇ ಅಶುಭ ಸಮಯಗಳ ಬಗ್ಗೆ ತಿಳಿದುಕೊಳ್ಳಬಹುದು. ಹೊಸ ವ್ಯಾಪಾರವನ್ನು ಪ್ರಾರಂಭಿಸಲು ಅಥವಾ ದೂರದ ಪ್ರಯಾಣದ ಯೋಜನೆಯನ್ನು ನೀವು ಮಾಡಿದ್ದರೆ ಶುಭ ಸಮಯ ಹಾಗೇನೇ ಅಶುಭ ಮುಹೂರ್ತಗಳ ಬಗ್ಗೆ ತಿಳಿದುಕೊಳ್ಳುವುದು ತುಂಬಾ ಮುಖ್ಯವಾದದ್ದು. ನವೆಂಬರ್ 22ನೇ ತಾರೀಕು ಶನಿವಾರ ದಿನದ ನಿತ್ಯ ಪಂಚಾಂಗದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ನವೆಂಬರ್ 22ನೇ ತಾರೀಕು ಶನಿವಾರ, ವಿಶ್ವಾವಸು ಸಂವತ್ಸರ, ಮಾರ್ಗಶಿರ ಮಾಸ, ಶುಕ್ಲಪಕ್ಷ, ದಕ್ಷಿಣಾಯನ, ಜ್ಯೇಷ್ಠ ನಕ್ಷತ್ರವು ಆ ದಿನ ಮಧ್ಯಾಹ್ನ 4:47 ತನಕ ಇರುತ್ತದೆ. ನಂತರ ಮೂಲ ನಕ್ಷತ್ರ ಪ್ರಾರಂಭವಾಗುತ್ತದೆ. ಬಿದಿಗೆ ತಿಥಿಯು ಸಂಜೆ 5:11 ತನಕ ಇರುತ್ತದೆ. ನಂತರ ತದಿಗೆ ತಿಥಿಯು ಪ್ರಾರಂಭವಾಗುತ್ತದೆ. ಸುಕರ್ಮ ಯೋಗವು ಬೆಳಗ್ಗೆ 11:30 ತನಕ ಇರುತ್ತದೆ. ನಂತರ ಧೃತಿ ಯೋಗವು ಪ್ರಾರಂಭವಾಗುತ್ತದೆ. ನವೆಂಬರ್ 22ನೇ ತಾರೀಕು ಶನಿವಾರ ದಿನದ ಸೂರ್ಯೋದಯದ ಸಮಯ ಬೆಳಗ್ಗೆ 6:21 ಸೂರ್ಯೋದಯವಾಗುತ್ತದೆ. ಸೂರ್ಯಾಸ್ತದ ಸಮಯ ಸಂಜೆ 5:50 ಸೂರ್ಯಾಸ್ತವಾಗುತ್ತದೆ. ಚಂದ್ರೋದಯದ ಸಮಯ ರಾತ್ರಿ 7:56 ಚಂದ್ರೋದಯವಾಗುತ್ತದೆ. ಚಂದ್ರಾಸ್ತದ ಸಮಯ ನವೆಂಬರ್ 23ನೇ ತಾರೀಕು ಭಾನುವಾರ ಬೆಳಗ್ಗೆ 7:24 ಚಂದ್ರಾಸ್ತವಾಗುತ್ತದೆ. ನವೆಂಬರ್ 22ನೇ ತಾರೀಕು ಶನಿವಾರ ದಿನದ ಶುಭ ಮುಹೂರ್ತಗಳ ಬಗ್ಗೆ ತಿಳಿಯೋಣ. ಬ್ರಾಹ್ಮಿ ಮುಹೂರ್ತದ ಸಮಯ ಬೆಳಗಿನ ಜಾವ 5:02 5:56 ತನಕ brahma muhurta ವಿರುತ್ತದೆ. abhijit muhurta ವು ಬೆಳಗ್ಗೆ 11:43 12:29 ತನಕ abhijit muhurta ವಿರುತ್ತದೆ. amruta kaala ವು ಬೆಳಗ್ಗೆ 6:56 8:43 ತನಕ amruta ಕಾಲವಿರುತ್ತದೆ. ವಿಜಯ ಮುಹೂರ್ತವು ಮಧ್ಯಾಹ್ನ 2 ಗಂಟೆಯಿಂದ 2:46 ತನಕ ವಿಜಯ ಮುಹೂರ್ತವಿರುತ್ತದೆ. sandhya kaala ವು ಸಂಜೆ 5:50 7:05 ತನಕ sandhya kaala ವಿರುತ್ತದೆ. ಗೋಧೂಳಿ ಮುಹೂರ್ತ ಸಂಜೆ 5:50 6:15 ತನಕ ಗೋಧೂಳಿ ಮುಹೂರ್ತವಿರುತ್ತದೆ. ನವೆಂಬರ್ 22ನೇ ತಾರೀಕು ಶನಿವಾರದಂದು ದೇವರ ಪೂಜೆಯನ್ನು, ಹೊಸ ಕೆಲಸಗಳನ್ನು, ಶುಭ ಕೆಲಸಗಳನ್ನು ಪ್ರಾರಂಭ ಮಾಡುವುದಕ್ಕೆ ಈ ಶುಭ ಮುಹೂರ್ತಗಳಲ್ಲಿ ಮಾಡಿದರೆ ಉತ್ತಮವಾದುದು. ನವೆಂಬರ್ 22ನೇ ತಾರೀಕು ಶನಿವಾರ ದಿನದ ಅಶುಭ ಮುಹೂರ್ತಗಳನ್ನು ತಿಳಿಯೋಣ. raahukala ದ ಸಮಯ ಬೆಳಗ್ಗೆ 9:14 10:40 ತನಕ raahukala ವಿರುತ್ತದೆ. yamagandakaala ಮಧ್ಯಾಹ್ನ 1:32 2:58 ತನಕ ಯಮಗಂಡ ಕಾಲವಿರುತ್ತದೆ. gulikakaala ಬೆಳಗ್ಗೆ 6:21 7:48 ತನಕ ಗುಳಿಕ ಕಾಲವಿರುತ್ತದೆ.
ಅಶುಭ ಕಾಲ ಬೆಳಗ್ಗೆ 6 ಗಂಟೆ 21 ನಿಮಿಷದಿಂದ 7 ಗಂಟೆ 7 ನಿಮಿಷದ ತನಕ ಅಶುಭ ಕಾಲವಿರುತ್ತದೆ. ಮತ್ತೊಂದು ಅಶುಭ ಕಾಲ ಬೆಳಗ್ಗೆ 7 ಗಂಟೆ 7 ನಿಮಿಷದಿಂದ 7 ಗಂಟೆ 53 ನಿಮಿಷದ ತನಕ ಅಶುಭ ಕಾಲವಿರುತ್ತದೆ. November 22 ಶನಿವಾರದಂದು ದೇವರ ಪೂಜೆಯನ್ನು, ಯಾವುದೇ ಶುಭ ಕೆಲಸಗಳನ್ನು ಈ ಅಶುಭ ಮುಹೂರ್ತಗಳಲ್ಲಿ ಮಾಡಬಾರದು. ಈ ಅಶುಭ ಮುಹೂರ್ತಗಳಲ್ಲಿ ಮಾಡಿದರೆ ಅಶುಭ ಫಲಗಳನ್ನು ಪಡೆದುಕೊಳ್ಳುತ್ತೀವಿ. ಇದೇ ರೀತಿಯಾಗಿ ಪ್ರತಿದಿನದ ನಿತ್ಯ ಪಂಚಾಂಗದ ಬಗ್ಗೆ ತಿಳಿದುಕೊಳ್ಳಲು ಮನಸ್ಸು ಕನ್ನಡ ವ್ಲಾಗ್ಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ನನ್ನ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದೆ ಅಂತ ಅನಿಸಿದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಇದೇ ರೀತಿಯಾಗಿ ಮತ್ತೊಂದು ದಿನದ ನಿತ್ಯ ಪಂಚಾಂಗದ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.